ನೀವು ಮಲಗುವ ಮುಂಚೆ ಈ ಕೆಲಸವನ್ನು ಮಾಡಿ. ನಾನು ಕೂಡ ಮಾಡ್ತೀನಿ. ನಾನು ದ್ರಾಕ್ಷಿಯನ್ನು ನೀರಿಗೆ ಹಾಕಿಡ್ತೇನೆ. ಯಾಕಂತ ಹೇಳಿದರೆ ಇದರಲ್ಲಿ ಐರನ್, ಪೊಟ್ಯಾಷಿಯಮ್ ಹಾಗೂ ಫೈಬರ್ ಇರ್ತದೆ. ದೇಹಕ್ಕೆ ಎನರ್ಜಿ ಜಾಸ್ತಿ ಆಗ್ತದೆ. ಹಾಗೆಯೇ ಲಿವರನ್ನು ಕೂಡ ಕ್ಲೀನ್ ಮಾಡ್ತದೆ, ಹಿಮೋಗ್ಲೋಬಿನ್ ಕೂಡ ಹೆಚ್ಚಾಗ್ತದೆ. ಇನ್ನು ಬಾದಾಮಿಯನ್ನು ನೀರಿಗೆ ಯಾಕೆ ಹಾಕಿಡೋದು ಅಂತ ಹೇಳಿದರೆ ಬ್ರೈನಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಇ ಇರ್ತದೆ. ಹಾಗೆಯೇ ಮೈಗ್ರೇನಿಗೆ ಕೂಡ ತುಂಬಾ ಉಪಯೋಗಕಾರಿ. ಮೆಮೊರಿ ಪವರ್ ಕೂಡ ಹೆಚ್ಚಿಸ್ತದೆ. ಇದರಲ್ಲೂ ಐರನ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಹೆಚ್ಚಿರ್ತದೆ. ಇನ್ನು ಕಾಮಕಸ್ತೂರಿಯನ್ನು ಯಾಕೆ ನೀರಿಗೆ ಹಾಕಿಡ್ತೇವೆ ಅಂತ ಹೇಳಿದರೆ ಇದು ತಂಪು ಕೊಡ್ತದೆ ದೇಹಕ್ಕೆ. ಅದರಿಂದಾಗಿ ನಿದ್ರೆ ಚೆನ್ನಾಗಿ ಆಗಲಿಕ್ಕೆ ಕೂಡ ಸಹಾಯ ಮಾಡ್ತದೆ. ಹಾಗೆಯೇ ಚರ್ಮದ ಚುಕ್ಕಿ ಎಲ್ಲ ಹೋಗ್ತದೆ ಅಂತೆ. ಹಾಗೆಯೇ ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಎಲ್ಲ ಇದರಲ್ಲೂ ಜಾಸ್ತಿ ಇರುತ್ತೆ. ಇನ್ನು ತಿಮರೆ ತಿನ್ನೋದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದೆಲಗ ಅಂತ ಹೇಳಿ ಇದನ್ನು ಕನ್ನಡದಲ್ಲಿ ಕರೀತಾರೆ, ತುಳುವಿನಲ್ಲಿ ತಿಮರೆ ಅಂತ ಹೇಳಿ ಕರೀತಾರೆ. ಮಲಬದ್ಧತೆ ಸಮಸ್ಯೆ ಇದ್ದರೆ ಅದು ಹೋಗ್ತದೆ. ಹಾಗೆಯೇ ಇದರಲ್ಲಿ ವಿಟಮಿನ್ ಎ, ಕೆ, ಐರನ್ ಹೆಚ್ಚಾಗಿ ಇರ್ತದೆ. ಹಾಗೆಯೇ ಹೃದಯದ ಆರೋಗ್ಯಕ್ಕೆ ಕೂಡ ತುಂಬಾ ಹೆಲ್ಪ್. ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ ಮೆಮೊರಿ ಪವರ್ ಜಾಸ್ತಿ ಮಾಡ್ತದೆ. ಅದನ್ನು ನೀವು ಬೆಳಗ್ಗೆ ತಿನ್ನಲೇಬೇಕು. And finally, thank you for watching.